ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ನಿನ್ನೆ ಚಿಕ್ಕಮಗಳೂರು ಗ್ರಾಮಾಂತರ ಭಾಗದ ಕೈಮರ ದಾಸರಹಳ್ಳಿ ಅಲ್ಲಂಪುರ ಮತ್ತಿತರ ಗ್ರಾಮಗಳಲ್ಲಿ ಮತಯಾಚನೆ ನಡೆಸಿದರು ಈ ವೇಳೆ ಮಾಜಿ ಸಚಿವರುಗಳಾದ ಆರಗ ಜ್ಞಾನೇಂದ್ರ ಸಿಟಿ ರವಿ ಮೊದಲಾದವರು ಉಪಸ್ಥಿತರಿದ್ದರು ಈ ವೇಳೆ ಸಿಟಿ ರವಿ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ದೇಶದ ಎಲ್ಲಾ ಜನರಿಗೆ ಹಿತವಾಗುವ ನೂರಾರು ಯೋಜನೆಗಳನ್ನು ಜಾರಿಗೊಳಿಸಿದ ಮೋದಿ ಮತ್ತೆ ಈ ದೇಶದ ಪ್ರಧಾನಿಯಾಗಿ ದೇಶ ಅಭಿವೃದ್ಧಿ ಆಗಬೇಕು ಎಂದು ಹೇಳಿದರು ಕೊಟ್ಟಿದ್ದು ಬಡವರ ಮನೆಗೆ ಶೌಚಾಲಯ ಕಟ್ಟಿಕೊಡಬೇಕು ಅಂತೇಳಿ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಟ್ಟು ಶೌಚಾಲಯ ಕಟ್ಟಿಸಿದ್ದು ಪ್ರಧಾನಮಂತ್ರಿ ಆವಾಜ್ ಯೋಜನೆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಪ್ರಧಾನಮಂತ್ರಿ ಆವಾಜ್ ಯೋಜನೆಗೆ ಹಣ ಕೊಡೋದು ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಮೆಡಿಕಲ್ ಬಿಲ್ಟ್ಟ ಹೀಗೆ ಬಡವರ್ ಬಲ ಕೊಡುವ ಕೆಲಸ ಮಾಡಿದ್ದಾರೆ ಪೂಜಾರಿ ಈ ಚುನಾವಣೆ ದೇಶದ ಭವಿಷ್ಯ ಬರೆಯುವ ಚುನಾವಣೆ ಹಾಗಾಗಿ ರಾಷ್ಟ್ರ ಕಟ್ಟುವ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಗೆ ಮತ್ತೊಮ್ಮೆ ಅಧಿಕಾರ ನೀಡಬೇಕೆಂದು ಮನವಿ ಮಾಡಿದರು ಅರ್ಥೈಸಿಕೊಂಡಂತ ಅನೇಕ ಹಿರಿಯರು ಹೇಳುದನ್ನು ನಾವು ಕೇಳ್ತಾ ಇದ್ದೇವೆ ಆ ಕಾರಣಕ್ಕಾಗಿ ನಾವು ವಿನಂತಿ ಮಾಡ್ಲಿಕ್ಕೆ ಬಂದೆವು ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ಗಮನಿಸಿ ರಾಷ್ಟ್ರ ಕಟ್ಟುವ ಕೈಗೆ ಅಧಿಕಾರ ಕೊಡಬೇಕಾದಂತಹ ಅನಿವಾರ್ಯತೆ ನಮ್ಮೊಂದಿದೆ ಭಾರತ ದೇಶವನ್ನ ಒಂದು ಸಮೃದ್ಧ ರಾಷ್ಟ್ರವಾಗಿ ಸ್ವಾಭಿಮಾನಿ ರಾಷ್ಟ್ರವಾಗಿ ಶಕ್ತಿಶಾಲಿ ರಾಷ್ಟ್ರವನ್ನು ಮಾಡಬಲ್ಲಂತಹ ವ್ಯಕ್ತಿಗಳ ಕೈಗೆ ಅಧಿಕಾರ ಕೊಡುವುದು ಈ ಪ್ರಜಾಪ್ರಭುತ್ವದ ಒಟ್ಟು ಗುರಿ ಮತ್ತು ಯೋಚನೆ ಮತದಾರರ ನಿಲುವು ಆ ಹಿನ್ನೆಲೆಯಲ್ಲಿ ನಾನ್ ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದೆ